ಎಸ್, ಇನ್ನು ಪಾಪಿ ಪಾಕ್ನಿಂದ ಮತ್ತೆ ವಿಶ್ವಾಸ ದ್ರೋಹ. ಭಾರತದ ಮೇಲೆ ಪಾಕ್ ಡ್ರೋನ್ ದಾಳಿಯನ್ನ ಮಾಡಿದೆ. jammu, ಬಾಲಾಕೋಟ್, ಸಾಂಬದಲ್ಲಿ ಅಟ್ಯಾಕ್ ಅನ್ನ ಮಾಡಿದೆ. ಗಡಿಯ ಹತ್ತಕ್ಕೂ ಹೆಚ್ಚು ಸ್ಥಳಗಳ ಮೇಲೆ ಈ ದಾಳಿಯಾಗಿದೆ. ಎಲ್ಲ ಡ್ರೋನ್ಗಳನ್ನ ಹೊಡೆದು ಹಾಕಿದೆ ಭಾರತೀಯ ಸೇನೆ. ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಡೀಸಾಗಿದೆ. ನೋಡಿ ಯಾವ ರೀತಿಯಾಗಿ ಪಾಪಿ Pakistan ನರಿ ಬುದ್ಧಿಯನ್ನ ತೋರಿಸ್ತಾ ಇದೆ ಅಂತ. ಹಿಂದಿನೂ ಕೂಡ ಅದೇ ಮಾಡ್ತಾ ಇರುವಂಥದ್ದು. ಮುಂದ್ಗಡೆಯಿಂದ ಕದನ ವಿರಾಮ, ಹಿಂದ್ಗಡೆಯಿಂದ ಪಾಪಿ ಕೆಲಸ. ಈಗಾಗಲೇ ಯಾವ ರೀತಿಯಾಗಿ drone attack ಮಾಡ್ತಾ ಇದೆ ಗಡಿ ಭಾಗಗಳಲ್ಲಿ. ಎಸ್, ಇನ್ನೊಂದು ಅಪ್ಡೇಟ್ಸ್ ಕೂಡ ಬರ್ತಾ ಇದೆ. ಎಲ್ಲ ಡ್ರೋನ್ಗಳನ್ನು ಕೂಡ ಈಗ ಹೊಡೆದು ಹಾಕಿದೆ ಸೇನೆ ಅಂತ ಕೂಡ ಸ್ವತಃ ಸೇನೆ ಕೂಡ ಮಾಹಿತಿಯನ್ನ ಕೊಟ್ಟಿದೆ. ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಡೀಸಾಗಿವೆ. ಸಾಂಬದಲ್ಲಿ ಯಾವ ರೀತಿಯಾಗಿ ಪಾಪಿ Pakistan drone attack ಅನ್ನ ಮಾಡ್ತಾ ಇದೆ ಅಂತ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ್ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈ ಹಿಂದಿನಿಂದಲೂ ಕೂಡ Pakistan ಎನ್ನುವಂಥದ್ದು ವಿಶ್ವಾಸ ದ್ರೋಹ ಕೆಲಸವನ್ನ ಮಾಡ್ಕೊಂಡು ಬಂದಿದೆ. Pakistan ಹುಟ್ಟಿದಾಗಿಂದ ಅದೇ ಕೆಲಸ ಮಾಡ್ತಾ ಇರುವಂಥದ್ದು. ಜೊತೆಗೆ ಈಗ ಮತ್ತೆ ಮತ್ತೆ ಮುಂದ್ಗಡೆ ಹೋಗಿ ಕದನ ವಿರಾಮ, ಎಲ್ಲೆಲ್ಲೋ ಕಾಡಿ ಬೇಡಿ ಅಮೆರಿಕ ಮತ್ತೊಂದು ಮಗದೊಂದು ಅಂತ ಹೇಳ್ಕೊಂಡು ಖಾಲಿ ಬಿದ್ಕೊಂಡು ಇಲ್ಲಿ ಬಂದ್ಕೊಂಡು ಈಗ ವಿಶ್ವಾಸ ದ್ರೋಹ, ಹಿಂದ್ಗಡೆಯಿಂದ drone attack. ಸದ್ಯ ಈಗ ಪ್ರಧಾನಿ ಮೋದಿ ಅವರು ಖಡಕ್ ಸಂದೇಶವನ್ನ ರವಾನೆ ಮಾಡಿದ್ರು, ಇನ್ಮೇಲೆ ಏನಾದ್ರೂ ಬಾಲ ಬಿಚ್ಚಿದ್ರೆ ನಾವು ಹಾಗೆ ಸುಮ್ಮನೆ ಬಿಡೋಲ್ಲ ಅಂತ. ಮುಂದೆ ಏನಾಗಬಹುದು ಅಂತ ಈಗ ಜನರಲ್ಲೂ ಕೂಡ ಭಾರಿ ನಿರೀಕ್ಷೆ ಇರುವಂತದ್ದು, ಯುದ್ಧ ಆಗತ್ತಾ ಅಂತ. ಅಭಿಷೇಕ್.
ಮುಖೇಶ್, ಖಂಡಿತವಾಗಿಯೂ ಹೊಡೆದು ಹಾಕಬೇಕು ಅಂತ ಡಿಸೈಡ್ ಆಗಿರೋದ್ರಿಂದ ಯಾವಾಗ ಅಂತ ಮುಹೂರ್ತ ಮಾತ್ರ ಈಗ ಪ್ರಾಬಬ್ಲಿ ಡಿಸೈಡ್ ಆಗ್ಬೇಕಾಗಿರುವಂತದ್ದು. ಯಾಕಂದ್ರೆ ಇಷ್ಟೆಲ್ಲ ಮಾತನ್ನ ಹೇಳಿದ ನಂತರ, ಕಿವಿ ಮಾತನ್ನ ಹೇಳಿದ ನಂತರ, ಸಂದೇಶವನ್ನ ಹೇಳಿದ ನಂತರ, ಶಾಂತಿ ಮಂತ್ರವನ್ನ ಜಪಿಸಿದ ನಂತರ, ಎಲ್ಲ ಆದ ನಂತರವೂ ಕೂಡ, ಅವಕಾಶಗಳನ್ನ ನೀಡಿದ ನಂತರವೂ ಕೂಡ Pakistan ತನ್ನ ನರಿ ಬುದ್ಧಿಯನ್ನ ಪ್ರದರ್ಶನ ಮಾಡ್ತಿದೆ ಅಂದ್ರೆ ಖಂಡಿತವಾಗಿಯೂ ಅವರಿಗೆ ನಮ್ಮ ಮಾತುಗಳು ಅರ್ಥವಾಗ್ತಿಲ್ಲ. ಅವರಿಗೆ ಅರ್ಥವಾಗುವ ಭಾಷೆಯಲ್ಲೇ ನಾವು ಅರ್ಥ ಉತ್ತರ ನೀಡಬೇಕಾಗಿರುವಂತ ಅನಿವಾರ್ಯತೆ ನಮಗೂ ಈಗ ಎದುರಾಗಿರೋದ್ರಿಂದ ಒಂದಿಷ್ಟು ನಿವಾಸಿಗಳಿಗೆ, ಸಾರ್ವಜನಿಕರಿಗೆ, ಅಲ್ಲಿನ ಪ್ರಜೆಗಳಿಗೆ ಸಮಸ್ಯೆ ಆದರೂ ಕೂಡ ಆ ಒಂದು ನಿರ್ಧಾರವನ್ನ ಸರ್ಕಾರ ಹಾಗೂ ಸೇನೆ ಕೈಗೊಳ್ಳುವಂತ ಆ, ಸಾಧ್ಯತೆ ಇದೆ ಅಂತ ಸ್ಥಳೀಯರ ಆಗ್ರಹ ಆಗಿರುವಂತದ್ದು. ಅದಷ್ಟೇ ಅಲ್ಲದೆ ಇಲ್ಲಿರುವಂತ ನಿವಾಸಿಗಳು ಕೂಡ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು, ನಾನಿರುವಂತ ಸ್ಥಳದಲ್ಲೂ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು. ಇಷ್ಟೆಲ್ಲ ಮಾತಾಡಿದ ನಂತರವೂ ಕೂಡ ಅವರಿಗೆ ಅರ್ಥವಾಗ್ತಿಲ್ಲ ಅಂದ್ರೆ ಖಂಡಿತವಾಗಿಯೂ ಅವರಿಗೆ ಅರ್ಥವಾಗುವ ಭಾಷೆಯಲ್ಲಿ ನಾವು ಉತ್ತರ ನೀಡಬೇಕಾಗತ್ತೆ. ಆವಾಗ ಅವರು ಮುಟ್ಟಿನೊಳ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಒಂದಂತೂ ಗ್ಯಾರಂಟಿ, ಅಲ್ಲಿ ಸರ್ಕಾರದ ಮಾತನ್ನ ಯಾರು ಕೇಳ್ತಿಲ್ಲ, ಅದರ ಬದಲಾಗಿ ಸೇನೆ ಅವರನ್ನ ಓವರ್ಟೇಕ್ ಮಾಡಿರುವಂತದ್ದು, ಸೇನಾಧಿಕಾರಿಗಳು ಕೂಡ ನಾಟಕವನ್ನ ಮಾಡ್ತಿರುವಂತದ್ದು. ಸಭೆಯಲ್ಲಿ ಕೂತಾಗ ಆಯ್ತು ಅಂತ ಒಪ್ಕೊಳ್ತಾರೆ, ಹೊರಗಡೆ ಬಂದ ನಂತರ ವಾಪಸ್ ತಮ್ಮ ನಾಯಿ ಬಾಲ ಡೊಂಕು ಅಂದಂಗೆ ಅವರ ಬಾಲವನ್ನು ಬಿಚ್ತಾರೆ. ಈ ಕಾರಣದಿಂದ ಇವತ್ತು ರಾತ್ರಿ ತಪ್ಪಿದರೆ ನಾಳೆ ಮತ್ತೊಂದು ತಿರುವನ್ನ ನಾವು ಭಾರತದ ಇತಿಹಾಸದಲ್ಲಿ ನೋಡುವಂತ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಿರುವಂತದ್ದು. ಯಾಕಂದ್ರೆ ಒಂದು ಗುಂಡು ಹೊಡೆದ್ರೆ ನಾವು ನೂರು ಗುಂಡುಗಳನ್ನ ಹೊಡೆಯುತ್ತೇವೆ ಅಂತ ಹೇಳಿದ್ವಿ. ಒಂದು ಡ್ರೋನ್ ಅನ್ನು ನೀವು ಕಳಿಸಿದ್ರೆ ನಾವು ಸಾವಿರ ಪಟ್ಟು ಅಟ್ಯಾಕ್ ಮಾಡ್ತೀವಿ ಅಂತ ತಿಳಿಸಿದ ನಂತರ ಕೂಡ ಈ ಒಂದು ಅಟ್ಯಾಕ್ ಅನ್ನ ಅವರು ಮುಂದುವರಿಸಿದ್ದಾರೆ. ಅಂದ್ರೆ ಖಂಡಿತವಾಗಿಯೂ ಅವರು ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಿರೋದು ಒಂದು ಕಡೆ ಆದ್ರೆ, ಇಲ್ಲ ನಾವು ಸಮರ್ಥರಿದ್ದೇವೆ, ನಾವು ನಿಮ್ಮನ್ನ ಎದುರಿಸಲು ಸಿದ್ಧರಿದ್ದೇವೆ ಅನ್ನೋ ಒಂದು ಸಂದೇಶವನ್ನು ಏನಾದ್ರೂ ಇಂಡೈರೆಕ್ಟ್ ಆಗಿ ಕೊಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಿರುವಂತದ್ದು. ಖಂಡಿತವಾಗಿಯೂ ಕೂಡ ಭಾರತ ಇದಕ್ಕೆ ಪ್ರತ್ಯುತ್ತರವನ್ನ ನೀಡುತ್ತೆ, ಅವರಿಗೆ ಮುಟ್ಟಿಸಬೇಕಾದ ಜಾಗದಲ್ಲೇ ಬಿಸಿಯನ್ನ ಮುಟ್ಟಿಸುತ್ತೆ. ಅದರ ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರು ತೀರಾ ಬೇಸರದಿಂದ ಒಂದು ಮಾತನ್ನ ಹೇಳ್ತಿರುವಂತದ್ದು, ಯಾವ ಗಂಡಸರು ಈ ಕೆಲಸವನ್ನ ಮಾಡೋದಿಲ್ಲ, Pakistan ದ ಸೇನೆಯಲ್ಲಿ ಬಹುತೇಕ ಗಂಡಸರಿದ್ದರೆ ಈ ಕೆಲಸವನ್ನ ಮಾಡ್ತಿರ್ಲಿಲ್ಲ ಅಂತ ತೀರಾ ಲೌಕಿಕವಾಗಿ ಅಂದ್ರೆ ತೀರಾ ಜನರಿಕ್ ಆಗಿ ಒಂದು ಮಾತನ್ನ ಹೇಳ್ತಿರೋದು. ಖಂಡಿತವಾಗಿಯೂ ಕೂಡ ಈ ಬಾರಿ ceasefire violation ಆಗಿರೋದನ್ನ ಭಾರತ ಸರ್ಕಾರ ಆಗಿರ್ಬೋದು, ಭಾರತೀಯ ಸೇನೆ ಯಾವ ರೀತಿ ಪರಿಗಣಿಸುತ್ತೆ ಅಂತ ನಾವು ಈಗಾಗಲೇ ನೋಡಿದ್ದೇವೆ. ರಿಟ್ಯಾಲಿಯೇಷನ್ ಮೆಥಡ್ ಅನ್ನ ಈಗ ಆರಂಭ ಮಾಡುವಂತ ನಿರೀಕ್ಷೆ ನಮ್ಗೆ ಇರುವಂತದ್ದು. ಇಲ್ಲಿವರೆಗೂ ಡಿಫೆನ್ಸಿವ್ ಮೋಡ್ ನಲ್ಲಿ ಇದ್ವಿ. ಈ ಡಿಫೆನ್ಸಿವ್ ಮೋಡ್ ನಲ್ಲಿ ಇರುವಂತ ನಾವು ರಿಟ್ಯಾಲಿಯೇಟರಿ ಮೆಷರ್ಸ್ಗೆ ಯಾವ ಕ್ಷಣದಲ್ಲಿ ಆರಂಭ ಮಾಡ್ತೇವೆ, ಯಾವ ಕ್ಷಣ ಮುನ್ನುಗ್ತೇವೆ ಅನ್ನೋದಕ್ಕೆ ಉತ್ತರ ಸಮಯ ಕಾದು ನೋಡ್ಬೇಕಾಗಿರುವಂತದ್ದು ಸದ್ಯದ ಮಟ್ಟಿಗೆ ಮಾತ್ರ. ನಿಕೇಶ್.
ಅಭಿಷೇಕ್ ಹಾಗೆ ಹೋಲ್ಡಲ್ಲಿ ಇನ್ನೊಂದು ಲೇಟೆಸ್ಟ್. ಎಸ್, ಇನ್ನು ಪಾಪಿ ಪಾಕ್ನಿಂದ ಮತ್ತೆ ವಿಶ್ವಾಸ ದ್ರೋಹ. ಭಾರತದ ಮೇಲೆ ಪಾಕ್ ಡ್ರೋನ್ ದಾಳಿಯನ್ನ ಮಾಡಿದೆ. jammu, ಬಾಲಾಕೋಟ್, ಸಾಂಬದಲ್ಲಿ ಅಟ್ಯಾಕ್ ಅನ್ನ ಮಾಡಿದೆ. ಗಡಿಯ ಹತ್ತಕ್ಕೂ ಹೆಚ್ಚು ಸ್ಥಳಗಳ ಮೇಲೆ ಈ ದಾಳಿಯಾಗಿದೆ. ಎಲ್ಲ ಡ್ರೋನ್ಗಳನ್ನ ಹೊಡೆದು ಹಾಕಿದೆ ಭಾರತೀಯ ಸೇನೆ. ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಡೀಸಾಗಿದೆ. ನೋಡಿ ಯಾವ ರೀತಿಯಾಗಿ ಪಾಪಿ Pakistan ನರಿ ಬುದ್ಧಿಯನ್ನ ತೋರಿಸ್ತಾ ಇದೆ ಅಂತ. ಹಿಂದಿನೂ ಕೂಡ ಅದೇ ಮಾಡ್ತಾ ಇರುವಂಥದ್ದು. ಮುಂದ್ಗಡೆಯಿಂದ ಕದನ ವಿರಾಮ, ಹಿಂದ್ಗಡೆಯಿಂದ ಪಾಪಿ ಕೆಲಸ. ಈಗಾಗಲೇ ಯಾವ ರೀತಿಯಾಗಿ drone attack ಮಾಡ್ತಾ ಇದೆ ಗಡಿ ಭಾಗಗಳಲ್ಲಿ. ಎಸ್, ಇನ್ನೊಂದು ಅಪ್ಡೇಟ್ಸ್ ಕೂಡ ಬರ್ತಾ ಇದೆ. ಎಲ್ಲ ಡ್ರೋನ್ಗಳನ್ನು ಕೂಡ ಈಗ ಹೊಡೆದು ಹಾಕಿದೆ ಸೇನೆ ಅಂತ ಕೂಡ ಸ್ವತಃ ಸೇನೆ ಕೂಡ ಮಾಹಿತಿಯನ್ನ ಕೊಟ್ಟಿದೆ. ಅದು ಕೂಡ ಆಕಾಶದಲ್ಲಿ ಎಲ್ಲ ಡ್ರೋನ್ಗಳು ಕೂಡ ಕಂಪ್ಲೀಟ್ ಆಗಿ ಉಡೀಸಾಗಿವೆ. ಸಾಂಬದಲ್ಲಿ ಯಾವ ರೀತಿಯಾಗಿ ಪಾಪಿ Pakistan drone attack ಅನ್ನ ಮಾಡ್ತಾ ಇದೆ ಅಂತ ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನನ್ನ ಕಲೀಗ್ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಅಭಿಷೇಕ್, ಈ ಹಿಂದಿನಿಂದಲೂ ಕೂಡ Pakistan ಎನ್ನುವಂಥದ್ದು ವಿಶ್ವಾಸ ದ್ರೋಹ ಕೆಲಸವನ್ನ ಮಾಡ್ಕೊಂಡು ಬಂದಿದೆ. Pakistan ಹುಟ್ಟಿದಾಗಿಂದ ಅದೇ ಕೆಲಸ ಮಾಡ್ತಾ ಇರುವಂಥದ್ದು. ಜೊತೆಗೆ ಈಗ ಮತ್ತೆ ಮತ್ತೆ ಮುಂದ್ಗಡೆ ಹೋಗಿ ಕದನ ವಿರಾಮ, ಎಲ್ಲೆಲ್ಲೋ ಕಾಡಿ ಬೇಡಿ ಅಮೆರಿಕ ಮತ್ತೊಂದು ಮಗದೊಂದು ಅಂತ ಹೇಳ್ಕೊಂಡು ಖಾಲಿ ಬಿದ್ಕೊಂಡು ಇಲ್ಲಿ ಬಂದ್ಕೊಂಡು ಈಗ ವಿಶ್ವಾಸ ದ್ರೋಹ, ಹಿಂದ್ಗಡೆಯಿಂದ drone attack. ಸದ್ಯ ಈಗ ಪ್ರಧಾನಿ ಮೋದಿ ಅವರು ಖಡಕ್ ಸಂದೇಶವನ್ನ ರವಾನೆ ಮಾಡಿದ್ರು, ಇನ್ಮೇಲೆ ಏನಾದ್ರೂ ಬಾಲ ಬಿಚ್ಚಿದ್ರೆ ನಾವು ಹಾಗೆ ಸುಮ್ಮನೆ ಬಿಡೋಲ್ಲ ಅಂತ. ಮುಂದೆ ಏನಾಗಬಹುದು ಅಂತ ಈಗ ಜನರಲ್ಲೂ ಕೂಡ ಭಾರಿ ನಿರೀಕ್ಷೆ ಇರುವಂತದ್ದು, ಯುದ್ಧ ಆಗತ್ತಾ ಅಂತ. ಅಭಿಷೇಕ್.
ನಿಕೇಶ್, ಖಂಡಿತವಾಗಿಯೂ ಹೊಡೆದು ಹಾಕಬೇಕು ಅಂತ ಡಿಸೈಡ್ ಆಗಿರೋದ್ರಿಂದ ಯಾವಾಗ ಅಂತ ಮುಹೂರ್ತ ಮಾತ್ರ ಈಗ ಪ್ರಾಬಬ್ಲಿ ಡಿಸೈಡ್ ಆಗ್ಬೇಕಾಗಿರುವಂಥದ್ದು. ಯಾಕಂದ್ರೆ ಇಷ್ಟೆಲ್ಲ ಮಾತನ್ನ ಹೇಳಿದ ನಂತರ, ಕಿವಿ ಮಾತನ್ನ ಹೇಳಿದ ನಂತರ, ಸಂದೇಶವನ್ನ ಹೇಳಿದ ನಂತರ, ಶಾಂತಿ ಮಂತ್ರವನ್ನ ಜಪಿಸಿದ ನಂತರ, ಎಲ್ಲ ಆದ ನಂತರವೂ ಕೂಡ, ಅವಕಾಶಗಳನ್ನ ನೀಡಿದ ನಂತರವೂ ಕೂಡ Pakistan ತನ್ನ ನರಿಬುದ್ಧಿಯನ್ನ ಪ್ರದರ್ಶನ ಮಾಡ್ತಿದೆ ಅಂದ್ರೆ ಖಂಡಿತವಾಗಿಯೂ ಅವರಿಗೆ ನಮ್ಮ ಮಾತುಗಳು ಅರ್ಥವಾಗ್ತಿಲ್ಲ. ಅವರಿಗೆ ಅರ್ಥವಾಗುವ ಭಾಷೆಯಲ್ಲೇ ನಾವು ಅರ್ಥ ಉತ್ತರ ನೀಡಬೇಕಾಗಿರುವಂತ ಅನಿವಾರ್ಯತೆ ನಮಗೂ ಈಗ ಎದುರಾಗಿರೋದ್ರಿಂದ ಒಂದಿಷ್ಟು ನಿವಾಸಿಗಳಿಗೆ, ಸಾರ್ವಜನಿಕರಿಗೆ, ಅಲ್ಲಿನ ಪ್ರಜೆಗಳಿಗೆ ಸಮಸ್ಯೆ ಆದರೂ ಕೂಡ ಆ ಒಂದು ನಿರ್ಧಾರವನ್ನ ಸರ್ಕಾರ ಹಾಗೂ ಸೇನೆ ಕೈಗೊಳ್ಳುವಂತ ಆ, ಸಾಧ್ಯತೆ ಇದೆ ಅಂತ ಸ್ಥಳೀಯರ ಆಗ್ರಹ ಆಗಿರುವಂತದ್ದು. ಅದಷ್ಟೇ ಅಲ್ಲದೆ ಇಲ್ಲಿರುವಂತ ನಿವಾಸಿಗಳು ಕೂಡ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು, ನಾನಿರುವಂತ ಸ್ಥಳದಲ್ಲೂ ಹೇಳ್ತಿರುವಂತದ್ದು ಒಂದೇ ಒಂದು ಮಾತು. ಇಷ್ಟೆಲ್ಲ ಮಾತಾಡಿದ ನಂತರವೂ ಕೂಡ ಅವರಿಗೆ ಅರ್ಥವಾಗ್ತಿಲ್ಲ ಅಂದ್ರೆ ಖಂಡಿತವಾಗಿಯೂ ಅವರಿಗೆ ಅರ್ಥವಾಗುವ ಭಾಷೆಯಲ್ಲಿ ನಾವು ಉತ್ತರ ನೀಡಬೇಕಾಗತ್ತೆ. ಆವಾಗ ಅವರು ಮುಟ್ಟಿನೊಳ್ಕೊಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಒಂದಂತೂ ಗ್ಯಾರಂಟಿ, ಅಲ್ಲಿ ಸರ್ಕಾರದ ಮಾತನ್ನ ಯಾರು ಕೇಳ್ತಿಲ್ಲ, ಅದರ ಬದಲಾಗಿ ಸೇನೆ ಅವರನ್ನ ಓವರ್ಟೇಕ್ ಮಾಡಿರುವಂತದ್ದು, ಸೇನಾಧಿಕಾರಿಗಳು ಕೂಡ ನಾಟಕವನ್ನ ಮಾಡ್ತಿರುವಂತದ್ದು. ಸಭೆಯಲ್ಲಿ ಕೂತಾಗ ಆಯ್ತು ಅಂತ ಒಪ್ಕೊಳ್ತಾರೆ, ಹೊರಗಡೆ ಬಂದ ನಂತರ ವಾಪಸ್ ತಮ್ಮ ನಾಯಿ ಬಾಲ ಡೊಂಕು ಅಂದಂಗೆ ಅವರ ಬಾಲವನ್ನು ಬಿಚ್ತಾರೆ. ಈ ಕಾರಣದಿಂದ ಇವತ್ತು ರಾತ್ರಿ ತಪ್ಪಿದರೆ ನಾಳೆ ಮತ್ತೊಂದು ತಿರುವನ್ನ ನಾವು ಭಾರತದ ಇತಿಹಾಸದಲ್ಲಿ ನೋಡುವಂತ ಸಾಧ್ಯತೆ ದಟ್ಟವಾಗಿ ಕಂಡು ಬರ್ತಿರುವಂತದ್ದು. ಯಾಕಂದ್ರೆ ಒಂದು ಗುಂಡು ಹೊಡೆದ್ರೆ ನಾವು ನೂರು ಗುಂಡುಗಳನ್ನ ಹೊಡೆಯುತ್ತೇವೆ ಅಂತ ಹೇಳಿದ್ವಿ, ಒಂದು ಡ್ರೋನ್ ಅನ್ನು ನೀವು ಕಳಿಸಿದ್ರೆ ನಾವು ಸಾವಿರ ಪಟ್ಟು ಅಟ್ಯಾಕ್ ಮಾಡ್ತೀವಿ ಅಂತ ತಿಳಿಸಿದ ನಂತರ ಕೂಡ ಈ ಒಂದು ಅಟ್ಯಾಕ್ ಅನ್ನ ಅವರು ಮುಂದುವರಿಸಿದ್ದಾರೆ. ಅಂದ್ರೆ ಖಂಡಿತವಾಗಿಯೂ ಅವರು ಕಾಲು ಕೆರೆದುಕೊಂಡು ಜಗಳಕ್ಕೆ ಬರ್ತಿರೋದು ಒಂದು ಕಡೆ ಆದ್ರೆ, ಇಲ್ಲ ನಾವು ಸಮರ್ಥರಿದ್ದೇವೆ, ನಾವು ನಿಮ್ಮನ್ನ ಎದುರಿಸಲು ಸಿದ್ಧರಿದ್ದೇವೆ ಅನ್ನೋ ಒಂದು ಸಂದೇಶವನ್ನು ಏನಾದ್ರೂ ಇಂಡೈರೆಕ್ಟ್ ಆಗಿ ಕೊಡ್ತಿದ್ದಾರೆ ಅನ್ನೋ ಒಂದು ಪ್ರಶ್ನೆ ಈಗ ಕಾಡ್ತಿರುವಂತದ್ದು. ಖಂಡಿತವಾಗಿಯೂ ಕೂಡ ಭಾರತ ಇದಕ್ಕೆ ಪ್ರತ್ಯುತ್ತರವನ್ನ ನೀಡುತ್ತೆ, ಅವರಿಗೆ ಮುಟ್ಟಿಸಬೇಕಾದ ಜಾಗದಲ್ಲೇ ಬಿಸಿಯನ್ನ ಮುಟ್ಟಿಸುತ್ತೆ. ಅದರ ಜೊತೆಗೆ ಇಲ್ಲಿರುವಂತಹ ಸ್ಥಳೀಯರು ತೀರಾ ಬೇಸರದಿಂದ ಒಂದು ಮಾತನ್ನ ಹೇಳ್ತಿರುವಂತದ್ದು, ಯಾವ ಗಂಡಸರು ಈ ಕೆಲಸವನ್ನ ಮಾಡೋದಿಲ್ಲ, Pakistan ದ ಸೇನೆಯಲ್ಲಿ ಬಹುತೇಕ ಗಂಡಸರಿದ್ದರೆ ಈ ಕೆಲಸವನ್ನ ಮಾಡ್ತಿರ್ಲಿಲ್ಲ ಅಂತ ತೀರಾ ಲೌಕಿಕವಾಗಿ, ಅಂದ್ರೆ ತೀರಾ ಜನರಿಕ್ ಆಗಿ ಒಂದು ಮಾತನ್ನ ಹೇಳ್ತಿರೋದು. ಖಂಡಿತವಾಗಿಯೂ ಕೂಡ ಈ ಬಾರಿ ceasefire violation ಆಗಿರೋದನ್ನ ಭಾರತ ಸರ್ಕಾರ ಆಗಿರ್ಬೋದು, ಭಾರತೀಯ ಸೇನೆ ಯಾವ ರೀತಿ ಪರಿಗಣಿಸುತ್ತೆ ಅಂತ ನಾವು ಈಗಾಗಲೇ ನೋಡಿದ್ದೇವೆ. ರಿಟ್ಯಾಲಿಯೇಷನ್ ಮೆಥಡ್ ಅನ್ನ ಈಗ ಆರಂಭ ಮಾಡುವಂತ ನಿರೀಕ್ಷೆ ನಮಗೆ ಇರುವಂತದ್ದು. ಇಲ್ಲಿವರೆಗೂ ಡಿಫೆನ್ಸಿವ್ ಮೋಡ್ ನಲ್ಲಿ ಇದ್ವಿ, ಈ ಡಿಫೆನ್ಸಿವ್ ಮೋಡ್ ನಲ್ಲಿ ಇರುವಂತ ನಾವು ರಿಟ್ಯಾಲಿಯೇಟರಿ ಮೆಷರ್ಸ್ಗೆ ಯಾವ ಕ್ಷಣದಲ್ಲಿ ಆರಂಭ ಮಾಡ್ತೇವೆ, ಯಾವ ಕ್ಷಣ ಮುನ್ನುಗ್ತೇವೆ ಅನ್ನೋದಕ್ಕೆ ಉತ್ತರ ಸಮಯ ಕಾದು ನೋಡ್ಬೇಕಾಗಿರುವಂತದ್ದು ಸದ್ಯದ ಮಟ್ಟಿಗೆ ಮಾತ್ರ. ನಿಕೇಶ್.
ಅಭಿಷೇಕ್, ಹಾಗೆ ಹೋಲ್ಡಲ್ಲಿ ಇನ್ನೊಂದು ಲೇಟೆಸ್ಟ್.